J C I Kundapura city ಎರಡು ಸಾವಿರದ ಆರರಲ್ಲಿ ಪ್ರಾರಂಭಗೊಂಡು ಇಂದು ಹತ್ತೊಂಬತ್ತನೇ ವರ್ಷದ ಜೆ ಸಿ ಸಪ್ತಾಹವನ್ನು ಆಚರಣೆ ಮಾಡ್ತಾ ಇದೆ. ಪ್ರತಿ ವರ್ಷದಂತೆ ಸೆಪ್ಟೆಂಬರ್ ಒಂಬತ್ತರಿಂದ ಹದಿನೈದರವರೆಗೆ ಕುಂದಾಪುರದ ಜೂನಿಯರ್ ಕಾಲೇಜಿನಲ್ಲಿ ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಬೆಳಗಿನಿಂದ ಪ್ರಾರಂಭವಾದ ಕಾರ್ಯಕ್ರಮ ರಾತ್ರಿ ಹತ್ತು ಗಂಟೆವರೆಗೂ ಜೆ ಸಿ ಸಪ್ತಾಹದ ಕಾರ್ಯಕ್ರಮಗಳು ನಡೆಯುತ್ತದೆ. ಇದರ ಮಧ್ಯದಲ್ಲಿ ಬೆಳಗಿನ ಕಾರ್ಯಕ್ರಮದಲ್ಲಿ ನಾವು ವಿವಿಧ ಕಾಲೇಜುಗಳಲ್ಲಿ ತರಬೇತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸಂಜೆ ನಾಲ್ಕು ಗಂಟೆಯಿಂದ ಬೇರೆ ಬೇರೆ ಕಾಲೇಜುಗಳಿಗಿರ್ಬೋದು ಅಥವಾ ಹೈಸ್ಕೂಲು, ಪ್ರಾಥಮಿಕ ಹಾಗೆ ಸಾರ್ವಜನಿಕರಿಗಾಗಿ ಬೇರೆ ಬೇರೆ ಸ್ಪರ್ಧೆಗಳನ್ನು ಈ ವೇದಿಕೆಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಸಂಜೆ ಏಳು ಗಂಟೆ ನಂತರ ಸಭಾ ಕಾರ್ಯಕ್ರಮ, ಸಭಾ ಕಾರ್ಯಕ್ರಮ ನಂತರ ಮತ್ತೆ ಪುನಃ ಮನರಂಜನಾ ಕಾರ್ಯಕ್ರಮ, ಹಾಗೆ ಹಲವಷ್ಟು ಕಾರ್ಯಕ್ರಮಗಳು ನಾವು ಈ ಒಂದು ಆ, ಏಳು ದಿನಗಳಲ್ಲಿ ಕಾಣಬಹುದು. ಸುಮಾರು ಎಪ್ಪತ್ತು ಕಾರ್ಯಕ್ರಮಗಳು ಏಳು ದಿನಗಳಲ್ಲಿ ನಡೆಯಲಿಕ್ಕಿದೆ. ಇದರ ಮತ್ತೆ ಆರೋಗ್ಯ ಆರೋಗ್ಯ ಕಾರ್ಯಕ್ರಮ ಇರ್ಬೋದು, ಬೇರೆ ಬೇರೆ ಆ, ಚೈತನ್ಯ ಬುದ್ಧಿಮಾಂದ್ಯ ಮಕ್ಕಳ ಇರ್ಬೋದು, ಹೀಗೆ ಬೇರೆ ಬೇರೆ ಮಕ್ಕಳಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಮಾಡುವಂಥ, ಹಾಗೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಫ್ರೂಟ್ಸನ್ನು ವಿತರಣೆ ಮಾಡುವಂಥದ್ದು, ಆ, ಬೇರೆ ಬೇರೆ ಸಾರ್ವಜನಿಕ ಕಾರ್ಯಕ್ರಮಗಳನ್ನು ಈ ಈ ಒಂದು ಸಪ್ತಾಹದಲ್ಲಿ ನಾವು ಮಾಡ್ತಾ ಇದ್ದೇವೆ. ಈ ಒಂದು J C I Kundapura city ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿ ರಾಷ್ಟ್ರ, ವಲಯ ಹಾಗೂ ಬೇರೆ ಬೇರೆ ಮಟ್ಟದಲ್ಲಿ ಪ್ರಶಸ್ತಿಗಳನ್ನು ಪಡೆದುಕೊಂಡಂಥ ಈ ಒಂದು ಸಂಸ್ಥೆ ಈಗಾಗಲೇ ಒಂದು ದಿನದಲ್ಲಿ ನೂರು ತರಬೇತಿಗಳನ್ನು ಮಾಡಿದಂಥ ಒಂದು ಹೆಮ್ಮೆ ಒಂದು ಸಂಸ್ಥೆ ಅಂತ ಸಹ ನಾವು ಜೆ ಸಿ I Kundapura city ಇರ್ಬೋದು. ಈ ವರ್ಷ ರಾಘವೇಂದ್ರ ಕುಲಾಲ್ ಹೆಮ್ಮಾಡಿ ಇವರ ನೇತೃತ್ವದಲ್ಲಿ ಹತ್ತೊಂಬತ್ತು ವರ್ ಹತ್ತೊಂಬತ್ತನೇ ವರ್ಷದ ಜೆ ಸಿ ಸಪ್ತಾಹ ಆಚರಣೆ ಮಾಡ್ತಾ ಇದ್ದೇವೆ. ಹಾಗೆ ಈ ವರ್ಷ ನಮ್ಮೊಂದಿಗೆ ಜೆ ಸಿ ಸಪ್ತಾಹದ ಆ, ಸಭಾಪತಿಯಾಗಿ ರಾಜು ಮೂಡ್ಲಕಟ್ಟೆಯವರು ಇವತ್ತು ಸುಮಾರು ಹದಿನೈದು ದಿನಗಳಿಂದ ಈ ಒಂದು ಕಾರ್ಯಕ್ರಮಕ್ಕೋಸ್ಕರ ಶ್ರಮ ಪಡ್ತಾ ಇದ್ದಾರೆ. ಒಳ್ಳೆಯ ಕಾರ್ಯಕ್ರಮ, ಪ್ರತಿದಿನ ಬೇರೆ ಬೇರೆ ಸ್ಪರ್ಧೆಗಳು, ಬೇರೆ ಬೇರೆ ಕಾರ್ಯಕ್ರಮಗಳು, ಹಾಗೆ ವಿವಿಧ ಆ, ಕಾರ್ಯಕ್ರಮಗಳು ನಮ್ಮ ಈ ಒಂದು ಏಳು ದಿನಗಳಲ್ಲಿ ನಡೆಯಲಿಕ್ಕಿದೆ. ಸಾರ್ವಜನಿಕರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ನಮಸ್ತೆ, ನಾನು ಜೆ ಸಿ ಐ ಕುಂದಾಪುರ ಸಿಟಿಯ ಪೂರ್ವಾಧ್ಯಕ್ಷ ಹಾಗೆ ಝೋನ್ ಟ್ರೈನರ್ ರಾಘವೇಂದ್ರ ಚರಣ್ ನಾವಡ ಅಂತ. J C I Kundapura city ಎರಡ್ ಸಾವಿರದ ಆರರಲ್ಲಿ ಪ್ರಾರಂಭಗೊಂಡ ದಿವಸದಿಂದ ಇವತ್ತಿನವರೆಗೂ ದಾಖಲೆಗಳ ಕಾರ್ಯಕ್ರಮ ನಿರ್ವಹಿಸಿಕೊಂಡು ಬರ್ತಾ ಇದೆ. ಸೆಪ್ಟೆಂಬರ್ ಒಂಬತ್ತರಿಂದ ಹದಿನೈದು ಬಂತಂತಂದ್ರೆ ಕುಂದಾಪುರದಲ್ಲಿ ಎಲ್ಲ ಜನರು ಕೂಡ ಈ ಬಗ್ಗೆ ಈ ಕಡೆ ನೋಡ್ತಾರೆ. ಯಾಕಂತ ಹೇಳಿದ್ರೆ ಜೆ ಸಿ ಐ ಕುಂದಾಪುರ ಸಿಟಿಯ ಹಬ್ಬ ಯಾವಾಗ ಅಂತ. ಈ ಬಾರಿ ಡೈಮಂಡ್ ಅನ್ನುವಂತಹ ಒಂದು ಶೀರ್ಷಿಕೆಯೊಂದಿಗೆ J C I Kundapura city J C ಸಪ್ತಾಹವನ್ನ ಅದ್ದೂರಿಯಾಗಿ ಆಚರಿಸಲಿಕ್ಕೆ ಎಲ್ಲಾ ರೀತಿಯ ತಯಾರಿಗಳನ್ನು ಮಾಡಿಕೊಂಡಿದೆ. ನಾಳೆಯಿಂದ ಈ ಕಾರ್ಯಕ್ರಮ ಪ್ರಾರಂಭಗೊಳ್ತಾ ಇದೆ. ಹಲವಷ್ಟು ಆ, ಹೊಸ ಪ್ರತಿಭೆಗಳಿಗೆ ಒಂದು ವೇದಿಕೆಯನ್ನು ಅನಾವರಣಗೊಳಿಸುವಂತ ಪ್ರಯತ್ನ ಕೂಡ ನಮ್ಮದಾಗಿದೆ. ಅದರಂತೆ ವಿಶೇಷ ಕಾರ್ಯಕ್ರಮಗಳ ಬಗ್ಗೆ ನಾನು ಹೇಳ್ತಾ ಹೋಗುದಾದ್ರೆ, ಈ ಬಾರಿ ಕಾಲೇಜುಗಳಿಗೆ ಬಹಳಷ್ಟು ಪ್ರಾಧಾನ್ಯತೆ ನೀಡಿದ್ದೇವೆ. ಕಾಲೇಜಿನಲ್ಲಿ ಇರುವಂತಹ ಬಹಳಷ್ಟು ಪ್ರತಿಭೆಗಳಿಗೆ ಈ ಮುಕ್ತ ವೇದಿಕೆಯನ್ನು ನೀಡ್ತಾ ಇದ್ದೇವೆ. ಬಿ ಬಿ ಹೆಗಡೆ ಕಾಲೇಜು, ಹಾಗೆ ಕುಂಡಾ ಕುಂದಾಪುರದ ಭಂಡಾರ್ಕರ್ಸ್ college, E C R college, R N Shetty P U college, Janata P U college, ಹೀಗೆ ಇವರೆಲ್ಲ ಕಾಲೇಜುಗಳಿಗೆ ವಿಶೇಷವಾದಂತಹ ಆ, ವೇದಿಕೆಯನ್ನು ಕೊಡ್ತಾ ಇದ್ದೇವೆ. ಅದಲ್ಲದೆ ನಮ್ಮ ನೈ ಪ್ರತಿ ವರ್ಷ ನಡೀತಾ ಇರುವಂತಹ ಕೆಲವು ಹಿಟ್ ಕಾರ್ಯಕ್ರಮಗಳು, ಅದರಲ್ಲಿ ಒಂದು fashion show, Indian culture based fashion show, ಅದರೊಂದಿಗೆ ಆರ್ಟ್ ಆರ್ಕೆಸ್ಟ್ರಾ ನಡೀತಾ ಇದೆ. ಹಾಗೆ ಚಾಪರ್ಕ ತಂಡದ ಅತ್ಯುತ್ತಮವಾದಂತಹ ಒಂದು ಯಾವತ್ತೂ ನಡೀದೇ ಇರುವಂತಹ ಒಂದು ಅತ್ಯುತ್ತಮ ನಾಟಕ ಕೂಡ ಇದೆ. ಇದರೊಂದಿಗೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಅದು ಆ, ನಮ್ಮ ಜಾನಪದ ನೃತ್ಯ ಸ್ಪರ್ಧೆ, ಇದನ್ನು ಕೂಡ ನಡೆಸ್ತಾ ಇದ್ದೇವೆ. ಹಾಗೆ ಒಂದು ಫಿಲ್ಮ್ ಡ್ಯಾನ್ಸ್, ಅದನ್ನು ಕೂಡ ನಡೆಸ್ತಾ ಇದ್ದೇವೆ. ಈ ರೀತಿಯ ನಿರಂತರವಾದಂತಹ ಏಳು ದಿವಸಗಳ ಎಪ್ಪತ್ತು ಕಾರ್ಯಕ್ರಮ ಅಂತ ಹೇಳ್ಬೋದು. ಅಂತಹ ವಿಜೃಂಭಣೆಯ ಕಾರ್ಯಕ್ರಮ, ಅದ್ದೂರಿಯ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಎಂದಿನಂತೆ ನಮಗೆ ಸಹಕಾರ ನೀಡಬೇಕಂತ ಮತ್ತೊಮ್ಮೆ ಕೋರಿಕೊಳ್ತಾ ಇದ್ದೇವೆ. Thank you.
J C Kundapura city ಹತ್ತೊಂಬತ್ತನೇ ಅಧ್ಯಕ್ಷನಾಗಿ ಎಲ್ಲ ಪೂರ್ವಾಧ್ಯಕ್ಷರು ಹಾಗೂ ಸ್ಥಾಪಕ ಅಧ್ಯಕ್ಷರ ಒಂದು ಸಹಕಾರದೊಂದಿಗೆ ಒಂದು ವರ್ಷ ಹತ್ತತ್ರ ಬರ್ತಾ ಇದೆ. ಈ ಒಂದು ಹಂತದಲ್ಲಿ ನಾವು ಆ, ಜನರಿಗೋಸ್ಕರ ಒಂದು ಮನರಂಜನೆ ಕಾರ್ಯಕ್ರಮವಾಗಿ ಜೆ ಸಿ ಸಪ್ತಾಹ ಅಂತೇಳಿ ಆ, ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮ ನಾಳೆ ಬಿ ಬಿ ಹೆಗ್ಡೆ ಕಾಲೇಜಿಂದ ಶುರುವಾಗಿ ಆ, ಹದಿನೈದನೇ ತಾರೀಕು ತನಕ ನಮ್ಮದು ಕ್ಲೋಸ್ ಕ್ಲೋಸಿಂಗ್ ಇರುತ್ತೆ. ಯಾರು ಗ್ಯಾರಂಟಿ ಎಲ್ಲ ಒಂದು ನಾಟಕದ ಮೂಲಕ ಕ್ಲೋಸ್ ಆಗಲಿಕ್ಕಿದೆ. ಹಾಗೆ ಆ, ನಮ್ಮ E C R college, Sunnari excellent P U college, Bhandarkars college, Bhandarkars ಪದವಿ ಪೂರ್ವ ಕಾಲೇಜು ಹಾಗೂ ವೆಂಕಟರಮಣ ಕಾಲೇಜ್ ಆ, ಮತ್ತು ಜನತಾ P U college, Moodlakatte engineering college, ಎಲ್ಲ ಕಾಲೇಜಿನ ಒಂದು ಸಹಕಾರದೊಂದಿಗೆ ಒಂದು ಮನೋರಂಜನಾ ಕಾರ್ಯಕ್ರಮ ನೀಡಲಿಕ್ಕಿದೆ. ಅದರ ಜೊತೆಯಲ್ಲಿ ನಾವು ಫ್ಯಾಷನ್ ಶೋ, ಡಾನ್ಸ್ ಧಮಾಕ, ಹಾಗೆ ಆರ್ಕೆಸ್ಟ್ರಾ, ನಾಟಕ, ಈ ಎಲ್ಲ ಕಾರ್ಯಕ್ರಮಗಳೊಂದಿಗೆ ನಾವು ಆ, ಕಾರ್ಯಕ್ರಮವನ್ನು ಆಯೋಜಿಸಲಿಕ್ಕಿದ್ದೇವೆ. ಹಾಗೆ ಆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಹಾಗೆ ವಿವಿಧ ಕಾಲೇಜು, ಶ ಪ್ರಾಥಮಿಕ ಪ್ರೌಢಶಾಲೆ ಮಕ್ಕಳಿಗಾಗಿ ನಾವು ಸಾರ್ವಜನಿಕರಿಗೂ ಕೂಡ ಅವರಿಗೂ ಸಹ ನಾವು ಕಾರ್ಯಕ್ರಮಗಳನ್ನು, ಸ್ಪರ್ಧೆಗಳನ್ನು ಆಯೋಜಿಸಿದ್ದೇವೆ. ಅದರೆಲ್ಲರಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲಿ ಮ್, ಕೇಳಿಕೊಳ್ತಾ ಇದ್ದೇನೆ.
ಈ ಒಂದು ಕಾರ್ಯಕ್ರಮದಲ್ಲಿ ಜೆ ಸಿ ಕುಂದಾಪುರ ಸಿಟಿಯ ಸ್ಥಾಪಕ ಅಧ್ಯಕ್ಷ ನಾನು ಹುಸೇನ್ ಐಕಾಡಿ, ಹಾಗೆ ಈ ವರ್ಷದ ಅಧ್ಯಕ್ಷ ರಾಘವೇಂದ್ರ ಕುಲಾಲ್ ಹೆಮ್ಮಾಡಿ, ಹಾಗೆ ಈ ವರ್ಷದ ಸಪ್ತಾಹದ ಸಭಾಪತಿ ರಾಜು ಮೂಡ್ಲಕಟ್ಟಿಯವರು ನಮ್ಮ ಜೊತೆ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸುಮಾರು ಒಂದು ಹದಿನೈದು ದಿನಗಳಿಂದ ಜೆ ಸಿ ಸಪ್ತಾಹಕ್ಕೋಸ್ಕರ ನಾವು ಬಹಳಷ್ಟು ಶ್ರಮವನ್ನು ಪಟ್ಟು ಊರಿನ ಜನರಿಗೆ ಒಳ್ಳೆಯ ಮನರಂಜನೆ ಕೊಡಬೇಕು ಅನ್ನುವ ದೃಷ್ಟಿಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಪ್ರಥಮವಾಗಿ ನಾವು ಬಿ ಬಿ ಹೆಗಡೆ ಕಾಲೇಜು ಕುಂದಾಪುರದಲ್ಲಿ ಬೆಳಗಿನ ಕಾರ್ಯಕ್ರಮದಲ್ಲಿ ಒಂದು ತರಬೇತಿ ಕಾರ್ಯಕ್ರಮ ವಿದ್ಯಾರ್ಥಿಗಳಿಗೆ ಮಾಡ್ತಾ ಇದ್ದೇವೆ. ವೃದ್ಧಾಶ್ರಮ ಕುಂದಾಪುರ, ಇಲ್ಲಿ ವೃದ್ಧರಿಗೆ ನಾವು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಅವರಿಗೆ ಕ್ರೀಡಾ ಕಾರ್ಯಕ್ರಮಗಳು ಹಾಗೆ ಬೇರೆ ಬೇರೆ ಮನರಂಜನಾ ಕಾರ್ಯಕ್ರಮವನ್ನು ಅಲ್ಲಿ ಇಟ್ಕೊಂಡಿದ್ದೇವೆ. ಹಾಗೆ ಅವರೊಂದಿಗೆ ನಾವು ಸಹಭೋಜನ ಕಾರ್ಯಕ್ರಮವನ್ನು ಸಹ ನಾವು ಆ ಸಂದರ್ಭದಲ್ಲಿ ಮಧ್ಯಾಹ್ನ ಇಟ್ಕೊಂಡಿದ್ದೇವೆ. ಅದರ ಜೊತೆಗೆ ಸಂಜೆ ಏಳು ಗಂಟೆಯಿಂದ ಬೇರೆ ಬೇರೆ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಮನರಂಜನಾ ಕಾರ್ಯಕ್ರಮವನ್ನು ಇಡ್ತಾ ಇದ್ದೇವೆ. ಎಕ್ಸಲೆಂಟ್ ಪಿ ಯು ಕಾಲೇಜ್ ಇರ್ಬೋದು, ಭಂಡಾರ್ಕರ್ಸ್ ಕಾಲೇಜ್ ಇರ್ಬೋದು, Venkataramana P U college, E C R college ಸಿದ್ಧ ಆ, ಸಾಯಿಬ್ರಕಟ್ಟೆ, ಆ, ಹಾಗೆ ಆ, ಬಿ ಬಿ ಹೆಗಡೆ ಕಾಲೇಜ್ ಕುಂದಾಪುರ, ಆ, ಮೂಡ್ಲಕಟ್ಟೆಯ ಆ, ಕಟ್ಟೆ ಇಂಜಿನಿಯರ್ ಕಾಲೇಜ್ ಇರ್ಬೋದು, ಹಾಗೆ ವೆಂಕಟರಮಣ ಕಾಲೇಜು ಕುಂದಾಪುರ, ಆ, ಬೇರೆ ಬೇರೆ ಕಾಲೇಜುಗಳಲ್ಲಿ ನಾವು ವಿವಿಧ ಕಾರ್ಯಕ್ರಮಗಳನ್ನು ಅಲ್ಲಿ ಬೆಳಗ್ಗೆ ತರಬೇತಿ ಕಾರ್ಯಕ್ರಮ ಇಟ್ಟು ಹಾಗೆ ಸಂಜೆ ಅವರ ಕಾರ್ಯಕ್ರಮಗಳನ್ನು ಈ ಒಂದು ವೇದಿಕೆಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಇದರ ಜೊತೆಗೆ ಫ್ಯಾಷನ್ ಶೋ ಇರ್ಬೋದು, ಫಿಲ್ಮ್ ಡ್ಯಾನ್ಸ್ ಇರ್ಬೋದು, ಹಾಗೆ ನಾಟಕ ದೇವದಾಸ್ ಕಾಪಿಕಾಡ್ ಅವರು ಸೆಪ್ಟೆಂಬರ್ ಹದಿನೈದನೇ ತಾರೀಕು ಸಂಜೆ ಏಳು ಗಂಟೆಗೆ ಅವರ ನಾಟಕ ಈ ಒಂದು ಕಲಾಮಂದಿರದಲ್ಲಿ ಜರುಗಲಿದೆ. ಆ, ಬೇರೆ ಬೇರೆ ಜಾನಪದ ನೃತ್ಯ ಸ್ಪರ್ಧೆಗಳನ್ನು ಸಹ ಹಮ್ಮಿಕೊಂಡಿದ್ದೇವೆ. ಆ, ಹಾಗೆ ಆದಿತ್ಯವಾರ ಬೆಳಿಗ್ಗೆಯಿಂದ ಸಂಜೆ ತನಕ ಕ್ರೀಡಾಕೂಟಗಳನ್ನು ಆಯೋಜನೆ ಮಾಡಿದ್ದೇವೆ. ಸ್ಲೋ ಸೈಕಲ್ ಇರ್ಬೋದು, ಸ್ಲೋ ಬೈಕ್ ರೇಸ್ ಇರ್ಬೋದು, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಸಹ ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಇದರ ಜೊತೆಗೆ ಆ, ಸಭಾ ಕಾರ್ಯಕ್ರಮಗಳು ಇರ್ತದೆ, ಮನೋರಂಜನಾ ಕಾರ್ಯಕ್ರಮಗಳು ಇರ್ತದೆ, ಆ, ತರಬೇತಿ ಕ- ಕಾರ್ಯಕ್ರಮಗಳು ಇರ್ತದೆ, ಹಾಗೆ ಸಾರ್ವಜನಿಕರಿಗೆ ಬೇರೆ ಬೇರೆ ಸ್ಪರ್ಧೆಗಳು ಇರ್ತದೆ. ಆ, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಣೆ ಮಾಡುವಂಥ ಕಾರ್ಯಕ್ರಮಗಳನ್ನು ಸಹ ಅಲ್ಲಿ ನಾವು ಹಮ್ಮಿಕೊಳ್ತಾ ಇದ್ದೇವೆ. ನನ್ನ ಹಾಡು ಆ, ಗಾಯಕ ಸ್ಪರ್ಧೆ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಮಾಡ್ತಾ ಇದ್ದೇವೆ. ಹಾಗೆ ವಿಶೇಷವಾಗಿ ಸ್ವರ್ಣ ಪ್ರಶಸ್ತಿ, ಕಮಲ ಪ್ರಶಸ್ತಿ, ಹಾಗೆ ಬಿ- ಬಿಸ್ ಆ, ಬಿಸ್ನೆಸ್ಸಿನ ಐಕಾನ್ ಪ್ರಶಸ್ತಿಯನ್ನು ಸಹ ಈ ಒಂದು ವೇದಿಕೆಯಲ್ಲಿ ನಾವು ಆ, ನೀಡ್ತಾ ಇದ್ದೇವೆ. ಆ, ಇವಷ್ಟು ಕಾರ್ಯಕ್ರಮಗಳು ಸುಮಾರು ಏಳು ದಿನಗಳಲ್ಲಿ ಎಪ್ಪತ್ತು ಕಾರ್ಯಕ್ರಮಗಳನ್ನು ಈ ಒಂದು ಸಂದರ್ಭದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಎಲ್ಲ ಸಾರ್ವಜನಿಕರು ಈ ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಸಹಕಾರ ನೀಡಬೇಕಾಗಿ ಜೆ ಸಿ ಐ ಕುಂದಾಪುರ ಸಿಟಿಯ ಪರವಾಗಿ ನಾವು ವಿನಂತಿಸಿಕೊಳ್ತಿದ್ದೇವೆ.